ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ರೆಸಿಪಿಯಲ್ಲಿ ನಾನು ರಾಗಿ ಹಾಲ್ಬಾಯಿ ಅಂದರೆ ರಾಗಿ ಹಲ್ವನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬಹಳ ಸುಲಭವಾಗಿ ಮಾಡ್ಬೋದು ಫ್ರೆಂಡ್ಸ್. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ತೊಗೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ಯಾವ ರೀತಿ ತೋರಿಸ್ತಿದ್ದೀನಿ ಅದೇ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ನಾನಿಲ್ಲಿ ಒಂದು ಬಟ್ಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೇ ಒಂದು ಬೌಲಷ್ಟು ನೀರನ್ನು ತೊಗೊಂಡಿದ್ದೀನಿ. ನಾನು ರಾಗಿ ಹಿಟ್ಟನ್ನು ಯಾವ ಬೌಲಲ್ಲಿ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದೆರಡನ್ನು ಸೇರಿಸಿ ಮಿಕ್ಸಿಯಲ್ಲಿ ರುಬ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ ರುಬ್ಕೊಂಡ್ಮೇಲೆ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಮಿಶ್ರಣಕ್ಕೆ ನಾನು ಮತ್ತೆ ನಾನು ಹಸಿಟ್ಟು ತೊಗೊಂಡಿದ್ನಲ್ವ, ಅದೇ ಒಂದು ಬೌಲಲ್ಲಿ ಮತ್ತೆ ಒಂದು ಬೌಲಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ಒಂದು ಬಿಳಿ ಬಟ್ಟೆ, ಬಿಳಿ ಬಟ್ಟೆ ಅಂತಲೇ ಬೇಕಾಗಿಲ್ಲ, ತೆಳುವಾಗಿರುವಂಥದ್ದು ಒಂದು ಬಟ್ಟೆ ತೊಗೊಂಡು ಒಂದು ಪಾತ್ರೆಗೆ ಸುತ್ತಕೊಂಡು ಅದ್ರ ಒಳಗಡೆ ನಾವು ರುಬ್ಕೊಂಡಿರುವಂತಹ ಮಿಶ್ರಣನ ಹಾಕ್ಕೊಬೇಕಾಗುತ್ತೆ. ಅಂದರೆ ನಮಗಿಲ್ಲಿ ನಮಗೆ ರಾಗಿ ಹಿಟ್ಟಿಂದು ಹಾಲು ರಸ ಬೇಕಾಗುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ನಮಗೆ ಬೇಕಾಗಿರುವಂತಹ ರಸ ಸಿಗುತ್ತೆ. ಮತ್ತು ಅದರಲ್ಲಿ ತರಿ ಇರುವಂಥದ್ದೆಲ್ಲ ನಮಗೆ ಮೇಲೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಪ್ರೊಸೀಜರ್ನ ಮಾಡಬೇಕಾಗುತ್ತೆ ನೀಟಾಗಿ. ಈ ರೀತಿ ಮಾಡೋದ್ರಿಂದ ನಮಗೆ ರಾಗಿ ಹಿಟ್ಟಿನಿಂದ ಬರುವಂತಹ ಹಾಲು, ಅದರಿಂದನೇ ನಾವು ಹಲ್ವನ ಮಾಡುವಂಥದ್ದು. ಸೊ ಅದು ನಮಗೆ ಕೆಳಗಡೆ ಬಂದು ಸ್ಟೋರ್ ಆಗುತ್ತೆ, ಮೇಲ್ಗಡೆ ಇರುವಂತಹ ತರಿ ಎಲ್ಲ ಬೇರೆ ಸಪ್ರೇಟ್ ಆಗಿಬಿಡುತ್ತೆ. ನಾನು ಉಳಿದಿರೋವಂಥದ್ದನ್ನು ಕೂಡ ಹಾಕ್ಕೊಂಡು ಇದೇ ರೀತಿ ಹಾಲು ಸಪ್ರೇಟು ಮತ್ತು ಅದ್ರ ಮೇಲಿರುವಂತಹ ಹಿಟ್ಟು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನನಗೆ ಇಲ್ಲಿ ಒಂದೇ ಸಲ ಹಾಕೋದಕ್ಕೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಸೊ ಹಾಗಾಗಿ ಎರಡು ಸಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲೆಲ್ಲ ಕೆಳಗಡೆ ಹೋದ್ಮೇಲೆ ನಾನು ಇನ್ನು ಸ್ವಲ್ಪ ಇದ್ದಿದ್ದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ರಾಗಿ ನೆನೆಸಿನೂ ಕೂಡ ಮಾಡ್ತಾರೆ, ಬಟ್ ನಾನಿಲ್ಲಿ ಮನೆಯಲ್ಲಿರುವಂತಹ ಹಿಟ್ಟಲ್ಲೇ ನಾನು ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದು ತೀರಾ ನಮಗೆ ಅದು ಫುಲ್ಲು ಡ್ರೈ ಆಗೋವರೆಗೂ ಅದು ರಸ ಇಳಿಯೋದಿಲ್ಲ. ಸೊ ಹಾಗಾಗಿ ನಾವು ಹಾಕಿರುವಂಥ ಬಟ್ಟೆನ ಎತ್ಕೊಂಡು ಅದ್ರ ಮೇಲೆ ಈ ರೀತಿ ಆ ಬಟ್ಟೆನ ಒಂದು ಕಡೆಯಿಂದ ನುಲಿಯೋದು, ಅಂದರೆ ಕೈಯಲ್ಲಿ ಆ ರಸನ ಹೊರಗಡೆ ತೆಗಿಬೇಕಾಗುತ್ತೆ. ಈ ಥರ ಹಿಂಗೆ ಹಿಚ್ಕೋದ್ರೆ ಸಾಕು, ಅದು ಹಾಲು ಹೊರಗಡೆ ಬರುತ್ತೆ ಪೂರ್ತಿಯಾಗಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದು ಆ ಒಂದು ಹಾಲು ಜಾಸ್ತಿ ಕೆಳಗಡೆ ಇಳ್ದಿಲ್ಲ. ಸೊ ನಾನು ಅದನ್ನೆಲ್ಲ ಫೋಲ್ಡ್ ಮಾಡಿಕೊಂಡು ನಾನು ಕೈಯಲ್ಲೇ ಅದನ್ನು ಹಿಂಡಿ ರಸನ ಹೊರಗಡೆ ತೆಗಿತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಆಯಿತು. ಆ ರೀತಿ ಏನಾದರೂ ಜಾಸ್ತಿ ಇಳಿತಿಲ್ಲ ಅಂತಂದರೆ ಅದಕ್ಕೆ ಹೇಳೋದು ತೆಳುವಾಗಿರುವಂಥ ಬಟ್ಟೆನ ತೊಗೊಂಡು ಇದನ್ನು ಸೋಸ್ಕೊಬೇಕಾಗುತ್ತೆ. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಮತ್ತು ಇನ್ನೂ ಸ್ವಲ್ಪ ಇದೆ, ಅದನ್ನು ಕೂಡ ನಾನಿಲ್ಲಿ ನೀಟಾಗಿ ಹಿಂಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಸುಲಭವಾಗಿ ರಾಗಿ ಹಲ್ವ ಮಾಡೋದಕ್ಕೆ ಬೇಕಾಗಿರುವಂಥ ಹಾಲು ಸಂಪೂರ್ಣವಾಗಿ ಸಿಗುತ್ತೆ.
ಸೊ ಇಲ್ಲಿ ಇವಾಗ ನಾನು ಅದನ್ನೆಲ್ಲ ಹಿಂಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಅದರೊಳಗಡೆ ಇರುವಂತಹ ಹಿಟ್ಟು ಎಲ್ಲ ಫುಲ್ಲು ಡ್ರೈ ಆಗಿರುತ್ತೆ. ನಾವು ನೀಟಾಗಿ ರಸನ ತೆಗೆದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡು ಬೌಲಷ್ಟು ನೀರನ್ನ ತೊಗೊಂಡಿದ್ದೆ. ಸೊ ಎರಡು ಬೌಲಷ್ಟು ನಮಗೆ ಹಾಲು ಸಿಕ್ಕಿದೆ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದಿಷ್ಟು ರೆಡಿ ಆದಮೇಲೆ ನಾವು ಬೆಲ್ಲನ ಕರಗಿಸ್ಕೋಬೇಕಾಗುತ್ತೆ. ನಾನೊಂದು ಹಗಲವಾಗಿರುವಂತಹ ಬಾಣಲೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದೇ ಪಾತ್ರೆಯಲ್ಲಿ ಮುಕ್ಕಾಲು ಬೌಲಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಕರಗಿಸ್ಕೊಬೇಕಾಗುತ್ತೆ. ಪಾಕ ತೆಗೆಯೋ ಹಾಗಿಲ್ಲ, ಜಸ್ಟು ಬೆಲ್ಲನ ಕರಗಿಸ್ಕೊಬೇಕಾಗುತ್ತೆ. ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಬೇಕಾಗುತ್ತೆ. ಅಂದರೆ ಇವಾಗ ಚೆನ್ನಾಗಿರುವಂತಹ ಬೆಲ್ಲ ಆದರೆ ಅದರಲ್ಲಿ ಕಲ್ಲು ಮಣ್ಣು ಏನಿಲ್ಲ ಅಂತ ಅಂದರೆ ಪರವಾಗಿಲ್ಲ, ನಡೆಯುತ್ತೆ. ಇಲ್ಲ ಅಂತ ಅಂದರೆ ಸೋಸ್ಕೊಬೇಕಾಗುತ್ತೆ. ಯಾವುದಕ್ಕೂ ಸೋಸ್ಕೊಂಡು ಮಾಡಿದ್ರೆ ಬೆಟರ್ ಅನಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲ ಜಸ್ಟ್ ಕರಗಿದೆ ಅಷ್ಟೇ. ನಾನಿಲ್ಲಿ ಪಾಕನ ತೆಗಿತಾ ಇಲ್ಲ, ನಾನು ಜಸ್ಟ್ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲ ಕರಗಿದೆ. ಇವಾಗ ನಾನು ಅದನ್ನು ಒಂದು ಪಾತ್ರೆಗೆ ಸೋಯಿಸ್ಕೊತಾ ಇದ್ದೀನಿ, ಗ್ಯಾಸ್ನ ಆಫ್ ಮಾಡಿಕೊಂಡು. ಮತ್ತು ಅದೇ ಪಾತ್ರೆನ ತೊಳೆದು ನಾನು ಸೋಸ್ಕೊಂಡಿರುವಂತಹ ಬೆಲ್ಲದ ರಸನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇವಾಗಲೂ ಕೂಡ ಅಷ್ಟೇ, ಬೆಲ್ಲದ ರಸ ಹಾಕ್ಕೊಂಡು ಏನು ಇದನ್ನು ಪಾಕ ಬರೋ ಹಾಗೆ ಏನು ಮಾಡೋ ಹಾಗಿಲ್ಲ. ಇವಾಗ ಬೆಲ್ಲದ ರಸ ಹಾಕ್ಕೊಂಡಾದಮೇಲೆ ನಾವು ಸೋಯಿಸಿಟ್ಕೊಂಡಿರುವಂತಹ ರಾಗಿ ಹಾಲನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ತೆಗೆದಿರುವಂಥ ರಸನ ಫುಲ್ ಹಾಕ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಿರುಗಿಸ್ತಾ ಇದ್ದೀನಿ. ಹಾಗೆಯೇ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನು ಮಾಡೋ ಹಾಗಿಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ಬೇಗ ತಳ ಹಿಡಿದ್ಬಿಡುತ್ತೆ, ತಳ ಹಿಡಿಬಾರ್ದು. ಸೊ ಯಾವುದೇ ಅಡುಗೆ ಆದ್ರೂ ಅಷ್ಟೇ, ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಬಹಳ ಸುಲಭವಾಗಿ ಮಾಡ್ಬೋದು ಫ್ರೆಂಡ್ಸ್ ಇದನ್ನು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ಮಕ್ಳುಗಳಿಗೂ ಕೊಡ್ಬೋದು, ಬಹಳ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಸ್ವೀಟು ಸ್ವೀಟ್ ಏನಾದರೂ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಳಿ. ನಾನಿವಾಗ ತೋರಿಸಿರೋಂತಹ ಪ್ರಮಾಣ ಕರೆಕ್ಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಇನ್ನೂ ಸ್ವಲ್ಪ ಸ್ವೀಟ್ ನಾವು ಜಾಸ್ತಿ ತಿಂತೀವಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆನ ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಿರೋವಂಥದ್ದು ಪರ್ಫೆಕ್ಟ್ ಆಗಿದೆ. ಸೊ ಇವಾಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಇವಾಗ ಬಬಲ್ ಬಬಲ್ ಥರ ಎಲ್ಲ ಬೇಯ್ತಾ ಇದೆ. ಇವಾಗ ನೀರಿನ ಅಂಶ ಇರುವಂಥದ್ದೆಲ್ಲ ಗಟ್ಟಿ ಆಗ್ತಾ ಇದೆ. ಹಾಗೆಯೇ ಈ ಒಂದು ಹಲ್ವನ ರಾಗಿನ ನೆನೆಸ್ಕೊಂಡು ನೀಟಾಗಿ ತೊಳೆದು ಆ ರೀತಿಯೂ ಕೂಡ ಮಾಡ್ಬೋದು ರುಬ್ಕೊಂಡು. ಮನೆಯಲ್ಲೇ ಇರುವಂತಹ ರಾಗಿ ಹಿಟ್ಟಲ್ಲೂ ಕೂಡ ಹಾಲ್ಬಾಯಿನ ಮಾಡ್ಬೋದು, ಅಂದರೆ ಹಲ್ವನ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಕಡಿಮೆ ಟೈಮಲ್ಲಿ ಬಹಳ ರುಚಿಯಾಗಿರುವಂತಹ ಹಲ್ವನ ಮಾಡ್ಕೊಬೋದು. ಈ ಒಂದು ಟೈಮಲ್ಲಿ ನಾವಿವಾಗ ಮೀಡಿಯಮ್ ಫ್ಲೇಮಿಂದ ಕಡಿಮೆ ಫ್ಲೇಮ್ ಮಾಡ್ಕೊಬೇಕಾಗುತ್ತೆ. ಹೈ ಫ್ಲೇಮ್ ಅಂತೂ ಇಡೋ ಹಾಗೇನೇ ಇಲ್ಲ, ಮೀಡಿಯಮ್ ಫ್ಲೇಮಿಂದ ಸ್ವಲ್ಪ ಕಡಿಮೆ ಮಾಡ್ಕೊಬೇಕಾಗುತ್ತೆ. ಏಕೆ ಅಂತ ಅಂದರೆ ಸ್ವಲ್ಪ ಅದು ಡ್ರೈ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಕಡಿಮೆ ಹುರಿಯಲ್ಲಿಟ್ಟು ನಾವು ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಹಾಗೆಯೇ ಇದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನೋವಂತಹ ಟೈಮಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ತುಪ್ಪನ ಹಾಕಿದ್ದೀನಿ, ಆ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ, ಸೊ ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಬೋದು, ತುಪ್ಪ ಇದ್ದರೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಬೋದು. ನಾನಿವಾಗ ಇಲ್ಲಿ ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ ಲಾಸ್ಟಲ್ಲಿ.
ಈ ಒಂದು ಹದಕ್ಕೆ ಬಂದಮೇಲೆ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಏಲಕ್ಕಿ ಫ್ಲೇವರು. ನಾನಿಲ್ಲಿ ಒಂದು ಮೂರು ಏಲಕ್ಕಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ರೆಡಿ ಆಗಿದೆ, ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಗಂಟಿಲ್ಲ ಅಥವಾ ತಳ ಹಿಡಿಯೋದು ಏನಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಸರ್ವಿ ಇಟ್ಕೊಂಡಿದ್ದೀನಿ, ಅದನ್ನು ತೆಗಿಬೇಕಾದ್ರೆ ಈಸಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆಯೇ ಇದಕ್ಕೆ ನಾನು ತೊಗೊಂಡಿರೋಂಥ ಪಾತ್ರೆನೇ ತೊಗೋಬೇಕು ಅಂತ ಏನಿಲ್ಲ, ಕೇಕ್ ಟ್ರೈ ಬರುತ್ತಲ್ವ, ಸೊ ಆ ಥರ ಬ ಅದನ್ನು ತೊಗೊಂಡ್ರೂ ಆಗುತ್ತೆ, ಅಥವಾ ಸ್ಕ್ವೇರ್ ಟೈಪಲ್ಲಿ ಯಾವುದಾದ್ರೂ ಒಂದು ಪ್ಲೇಟ್ ಇದೆ ಅಂತಂದ್ರೂ ಆಗುತ್ತೆ. ಈ ರೀತಿ ಒಂದು ತೊಗೊಂಡ್ರೆ ಆಯಿತು. ನನ್ನ ಹತ್ರ ಅದು ಯಾವುದೂ ಇಲ್ಲ, ಸೊ ಹಾಗಾಗಿ ಇದನ್ನು ತೊಗೊಂಡು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಸೆಟ್ಟಾಗಿ ರೆಡಿ ಆಗೋದಕ್ಕೆ ಒಂದು ಗಂಟೆ ಟೈಮ್ ಬೇಕಾಗುತ್ತೆ.
ಇವಾಗ ಒಂದು ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ಕೈಗೆಲ್ಲ ಅಂಟ್ದೆಲ್ಲ ಫುಲ್ಲೆಲ್ಲ ಡ್ರೈ ಆಗಿದೆ. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ರಾಗಿ ಹಾಲ್ಬಾಯಿ ಅಂದರೆ ರಾಗಿ ಹಲ್ವಾ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.